N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಪ್ರಸ್ತುತ ನಡೀತಾ ಇರುವಂತಹ ಎರಡ್ ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯ ಮೆಗಾ ಹರಾಜಿನಲ್ಲಿ ಕೇವಲ ಹದಿಮೂರು ವರ್ಷ ವಯಸ್ಸಿನ ವೈಭವ್ ಸೂರ್ಯವಂಶಿ ಹೊಸದಾದ ದಾಖಲೆಯೊಂದನ್ನು ಬರೆದಿದ್ದಾರೆ. ಸೋಮವಾರ ನಡೆದಿದ್ದಂಥ ಮೆಗಾ ಹರಾಜಿನಲ್ಲಿ ವೈಭವ್ ಸೂರ್ಯವಂಶಿ ಅವರನ್ನ ರಾಜಸ್ಥಾನ್ ರಾಯಲ್ಸ್ ತಂಡ ಒಂದು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿಗಳಿಗೆ ಖರೀದಿಯನ್ನ ಮಾಡಿದೆ. ಈ ಮೂಲಕ I P ಎಲ್ಗೆ ಆಯ್ಕೆಯಾದಂಥ ಅತ್ಯಂತ ಕಿರಿಯ ಆಟಗಾರ ಅನ್ನುವಂಥ ದಾಖಲೆಯನ್ನ ವೈಭವ್ ಸೂರ್ಯವಂಶಿ ಅವರು ಬರೆದಿದ್ದಾರೆ. ಮೆಗಾ ಹರಾಜಿನಲ್ಲಿ ಬಿಹಾರ ಮೂಲದ ಬ್ಯಾಟ್ಸ್ಮನ್ ಅನ್ನ ಖರೀದಿ ಮಾಡೋದಕ್ಕೆ ರಾಜಸ್ಥಾನ್ ರಾಯಲ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ನಡುವೆ ಭಾರೀ ಒಂದು ರೀತಿ ಪೈಪೋಟಿ ಶುರುವಾಗಿತ್ತು. ಆದರೆ ಅಂತಿಮವಾಗಿ I P L ಇತಿಹಾಸದ ಕಿರಿಯ ಆಟಗಾರನನ್ನ ಖರೀದಿ ಮಾಡೋದಕ್ಕೆ ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿ ಯಶಸ್ವಿಯಾಗಿದೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಜನಿಸಿದಂಥ ವೈಭವ್ ಸೂರ್ಯವಂಶಿ ತನ್ನ ನಾಲ್ಕನೇ ವಯಸ್ಸಿನಲ್ಲೇ ಕ್ರಿಕೆಟ್ ಬಗ್ಗೆ ಸಾಕಷ್ಟು ಒಂದು ರೀತಿ ಆಸಕ್ತಿಯನ್ನು ಅವರು ಬೆಳೆಸ್ಕೊಂಡಿರ್ತಾರೆ. ಇವರ ತಂದೆ ಸಂಜೀವ್ ಅನ್ನುವಂಥವ್ರು ತಮ್ಮ ಮಗನ ಕ್ರಿಕೆಟ್ ಆಸಕ್ತಿಯನ್ನ ತಿಳಿದು ಮನೆಯ ಅಂಗಳದಲ್ಲೇ ಒಂದು ಕ್ರಿಕೆಟ್ ಅಭ್ಯಾಸವನ್ನ ಮಾಡೋದಕ್ಕೆ ಮೈದಾನದ ರೀತಿಯಲ್ಲಿ ಮಾಡಿಕೊಟ್ಟಿದ್ರಂತೆ. ನಂತರ ಒಂಬತ್ತನೇ ವಯಸ್ಸಿನಲ್ಲೇ ವೈಭವ್ ಸೂರ್ಯವಂಶಿ ಅವರ ತಂದೆ ಸಮಸ್ತಿಪುರ್ ಸಮೀಪ ಕ್ರಿಕೆಟ್ ಅಕಾಡೆಮಿಗೆ ಇವರನ್ನ ಸೇರಿಸ್ತಾರೆ. ಈ ಒಂದು ಅಕಾಡೆಮಿಯಲ್ಲಿ ಕ್ರಿಕೆಟ್ ಅನ್ನ ಆಡ್ತಾ ಆಡ್ತಾ ಬೆಳೆದಿದ್ದಂತಹ ವೈಭವ್ ಸೂರ್ಯವಂಶಿ ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಬಿಹಾರ ತಂಡದ ಪರವಾಗಿ ವಿನೋ ಮಂಡಕ್ ಟ್ರೋಫಿ ಟೂರ್ನಿಯಲ್ಲಿ ಆಡಿರ್ತಾರೆ. ಇಲ್ಲಿ ಆಡಿದ್ದಂಥ ಕೇವಲ ಐದು ಪಂದ್ಯಗಳಲ್ಲಿ ಅವರು ನಾನೂರು ರನ್ಗಳನ್ನು ಸಿಡಿಸಿರ್ತಾರೆ. ನಂತರ ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ವೈಭವ್ ಬಿಹಾರ ಹಿರಿಯರ ತಂಡದ ಪರವಾಗಿ ದೇಶಿ ಕ್ರಿಕೆಟ್ಗೆ ಪಾದಾರ್ಪಣೆಯನ್ನು ಕೂಡ ಮಾಡಿರ್ತಾರೆ. ಅಲ್ಲದೆ ಇತ್ತೀಚೆಗೆ ಅಂಡರ್ ನೈನ್ಟೀನ್ ಭಾರತ ತಂಡದ ಪರವಾಗಿ ಆಡಿದಂಥ ವೈಭವ್ ಚೆನ್ನೈನಲ್ಲಿ ಆಸ್ಟ್ರೇಲಿಯಾ ಕಿರಿಯರ ತಂಡದ ವಿರುದ್ಧ ನಾಲ್ಕು ದಿನಗಳ ಪಂದ್ಯದಲ್ಲಿ ಕೇವಲ ಐವತ್ತೆಂಟು ಎಸೆತಗಳಲ್ಲಿ ಶತಕವನ್ನ ಕೂಡ ಸಿಡಿಸಿರ್ತಾರೆ. ಪ್ರಸಕ್ತ ವರ್ಷದ ಆರಂಭದಲ್ಲಿ ವೈಭವ್ ಸೂರ್ಯವಂಶಿ ರಣಜಿ ಟ್ರೋಫಿ ಕ್ರಿಕೆಟ್ ಟೂರ್ನಿಗೆ ಪದಾರ್ಪಣೆಯನ್ನ ಕೂಡ ಮಾಡಿದ್ರು. ಅವರು ಕಳೆದ ಜನವರಿ ತಿಂಗಳಿನಲ್ಲಿ ಪಾಟ್ನಾದಲ್ಲಿ ಮುಂಬೈ ವಿರುದ್ಧ ಟೂರ್ನಿಯ ಎಲೈಟ್ ಗ್ರೂಪ್ ಬಿನಲ್ಲಿ ತನ್ನ ಮೊದಲನೇ ರಣಜಿ ಟ್ರೋಫಿ ಪಂದ್ಯವನ್ನ ಕೂಡ ಆಡಿರ್ತಾರೆ. ಈ ಮೂಲಕ ಸಾವಿರದ ಒಂಬೈನೂರ ಎಂಬತ್ತಾರರ ಬಳಿಕ ರಣಜಿ ಟ್ರೋಫಿ ಕ್ರಿಕೆಟ್ಗೆ ಪದಾರ್ಪಣೆಯನ್ನ ಮಾಡಿದಂಥ ಭಾರತದ ಅತ್ಯಂತ ಕಿರಿಯ ಆಟಗಾರ ಅನ್ನುವಂಥ ದಾಖಲೆಯನ್ನ ಬರೀತಾರೆ. ಈ ವೇಳೆ ಅವರಿಗೆ ಹನ್ನೆರಡು ವರ್ಷ ಇನ್ನೂರ ಎಂಬತ್ನಾಲ್ಕು ದಿನಗಳಾಗಿರುತ್ತೆ. ರಾಜಸ್ಥಾನ್ ರಾಯಲ್ಸ್ಗೆ ಸೇರಿದ ಬಳಿಕ ಮಾತನಾಡಿದಂತಹ ವೈಭವ್ ಸೂರ್ಯವಂಶಿ, ರಾಜಸ್ಥಾನ್ ರಾಯಲ್ಸ್ ಕ್ಯಾಂಪ್ನಲ್ಲಿ ಎರಡೂವರೆ ವರ್ಷಗಳ ಅವಧಿ ಆಡಿದ ಬಳಿಕ ನನಗೆ ವಿಜಯ್ ಮರ್ಚೆಂಟ್ ಟ್ರೋಫಿ ಟೂರ್ನಿಯಲ್ಲಿ ಆಡೋದಕ್ಕೆ ಅವಕಾಶ ಕೂಡ ಸಿಕ್ಕಿತ್ತು. ಆದರೆ ನನ್ನ ವಯಸ್ಸು ಕಡಿಮೆ ಇದ್ದ ಕಾರಣದಿಂದಾಗಿ ಸ್ಟ್ಯಾಂಡ್ ಬೈ ಆಗಿದ್ದೆ. ಮಾಜಿ ರಣಜಿ ಆಟಗಾರ ಮನೀಶ್ ಓಝಾ ಅವರಿಂದ ತರಬೇತಿಯನ್ನ ಪಡೆಯೋದಕ್ಕೆ ನಾನು ಅದೃಷ್ಟವನ್ನ ಮಾಡಿದ್ದೇನೆ ಅಂತ ಕೂಡ ಹೇಳಿದ್ದಾರೆ.
ನಾನು ಇವತ್ತು ಏನೇ ಮಾಡಿದ್ರು ಕೂಡ ಇದರ ಶ್ರೇಯಸ್ಸು ಮನೀಶ್ ಸರ್ಗೆ ಸಲ್ಲಬೇಕು ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಒಟ್ಟಾರೆಯಾಗಿ ಈ ಬಾರಿಯ I P ಎಲ್ನಲ್ಲಿ ಅತ್ಯಂತ ಕಿರಿಯ ಆಟಗಾರನಾಗಿ ಪಾದಾರ್ಪಣೆಯನ್ನ ಮಾಡಿದಂಥ ಈ ಒಬ್ಬ ಹುಡುಗನಿಗೆ ಮತ್ತಷ್ಟು ದಿನಗಳು, ಮತ್ತಷ್ಟು ಅವಕಾಶಗಳು ಹೆಚ್ಚೆಚ್ಚು ಬರ್ತಾ ಇರಲಿ ಅಂತ ಆಶಿಸ್ತಾ ಇವತ್ತಿನ ಈ ಒಂದು ವಿಶೇಷ ವರದಿಯನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ನಿಮ್ಮ ನೆಚ್ಚಿನ N C I B Times Media, ಅಪರಾಧಗಳ ಅಸಲಿ ಅನಾವರಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.